ಈಗ ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಲೈಕ್ ಮಾಡಿ ಮತ್ತೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಇನ್ಫಾರ್ಮೇಶನ್ ಅನ್ನು ತಿಳ್ಕೊತಾ ಹೋಗೋಣ. ಈಗ ಒಂದು ಹೊಸ ಯೋಜನೆ ಜಾರಿಗೆ ಆಗಿದೆ. ಆ ಒಂದು ಯೋಜನೆಗೆ ಮಹಿಳೆಯರು ಅಪ್ಲಿಕೇಶನ್ ಅನ್ನ ಹಾಕಿದ್ರೆ ಸೊ ನಿಮಗೆ ಉಚಿತವಾಗಿ 30,000ದಿಂದ 90,000 ರೂಪಾಯಿ ಹಣ ಸಿಗುತ್ತೆ. ಅದೇ ರೀತಿ ನೀವೇನಾದರೂ SC ST ಕ್ಯಾಟಗರಿಗೆ ಬಂದರೆ, ಸೊ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರೆ ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆಯ ಜಾರಿಗೆ ಮಾಡಿರ್ತಕ್ಕಂಥದ್ದು, ಓಕೆನಾ? ನೀವು SC ST ಮಹಿಳೆಯರಾಗಿದ್ದರೆ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಉಚಿತವಾಗಿ 1.5 ಲಕ್ಷದಷ್ಟು ಹಣ ಸಿಗುತ್ತೆ, ಓಕೆನಾ? ಸೊ ಯಾವ ರೀತಿ ಹಣ ಸಿಗುತ್ತೆ, ಈ ಒಂದು ಯೋಜನೆಯ ಹೆಸರೇನು, ಈ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಇದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಆ್ಯಂಡ್ ಮೇನ್ ಆಗಿ ಲಾಸ್ಟ್ ಡೇಟ್ ಯಾವಾಗ ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನು ಹಾಕೋದಕ್ಕೆ, ಇದನ್ನು ಸಹ ನಾವು ತಿಳ್ಕೊತಾ ಹೋಗೋಣ ಬನ್ನಿ. ಸೊ ಮೊದಲಿಗೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಈಗ ಕ್ಯಾಟಗರಿ ವೈಸ್ ಹಣವನ್ನ ಕೊಡ್ತಾರೆ. ಸೊ ಮಹಿಳೆಯರಿಗೆ ಸೊ ನಿಮ್ಗೆ ಉಚಿತವಾಗಿ ಎಷ್ಟು ಹಣ ಬರುತ್ತೆ, ಇದನ್ನು ನಾವು ತಿಳ್ಕೊತಾ ಹೋಗೋಣ. ಸೊ ಮೊದಲಿಗೆ SC ST ಮಹಿಳೆಯರಿಗಾದ್ರೆ 50,000ದಿಂದ 1.5 ಲಕ್ಷದಷ್ಟು ಉಚಿತವಾಗಿ ಹಣ ಸಿಗುತ್ತೆ. ಅದೇ ರೀತಿ OBC ಮಹಿಳೆಯರಿಗಾದ್ರೆ 30,000ದಿಂದ 90,000ದಷ್ಟು ಉಚಿತವಾಗಿ ಹಣ ಸಿಗುತ್ತೆ. ಸೊ ಯಾವ ರೀತಿ ಸಿಗುತ್ತೆ, ಇದನ್ನು ಸಹ ನಾವು ತಿಳ್ಕೊತಾ ಹೋಗೋಣ. ಮೊದಲಿಗೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ? ಮೊದಲಿಗೆ ನಿಮ್ಮ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ, ನಿಮ್ಮ ರೇಷನ್ ಕಾರ್ಡ್ ಬೇಕಾಗಿರುತ್ತೆ, ಅದೇ ರೀತಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಸಹ ಬೇಕಾಗಿರುತ್ತೆ, ಓಕೆನಾ? ಈ ಒಂದು ಯೋಜನೆಯ ಹೆಸರು ಉದ್ಯೋಗಿನಿ ಯೋಜನೆ ಅಂತ ಹೇಳಿ. ಸೊ ಯಾರ್ಯಾರು ಸ್ವಂತವಾಗಿ ನೀವು ವ್ಯಾಪಾರವನ್ನ ನಡೆಸಬೇಕು ಅಂತಿದ್ರೋ, ಸ್ವಂತವಾಗಿ ನೀವು ಉದ್ಯೋಗ ಮಾಡಬೇಕು ಅಂತಿದ್ರೋ, ಸೊ ನಿಮಗೆ ಉದ್ಯೋಗಿನಿ ಯೋಜನೆಯಿಂದ ಸಾಲವನ್ನ ನೀಡಲಾಗುತ್ತೆ. ಸೊ 30 ಲಕ್ಷದವರೆಗೂ ಸಹ ಸಾಲವನ್ನ ನೀಡಲಾಗುತ್ತೆ, ಓಕೆನಾ? ಸೊ SC ST ಅವರಿಗೆ 50% ಸಬ್ಸಿಡಿ ಇರುತ್ತೆ. ಅದೇ ರೀತಿ OBC ಮಹಿಳೆಯರಿಗೆ 30% ಸಬ್ಸಿಡಿ ಇರುತ್ತೆ. ಅಂತಂದ್ರೆ ಈಗ ನೀವು 30 ಲಕ್ಷವನ್ನ ತಗೊಂಡಿರ್ತೀರ SC ST ಮಹಿಳೆಯರು. ಸೊ ನಿಮಗೆ 50%, 1.5 ಲಕ್ಷದಷ್ಟು ನೀವು ಸಾಲವನ್ನ ತೀರಿಸಬೇಕಾಗಿರುತ್ತೆ. ಇನ್ನು 1.5 ಲಕ್ಷದಷ್ಟು ನಿಮಗೆ ಉಚಿತವಾಗಿ ಸಿಗುತ್ತೆ, ಓಕೆನಾ? ಸೊ ನಿಮ್ಮ 1.5 ಲಕ್ಷ ನಿಮ್ಗೆ ಕೊಟ್ಟಿರ್ತಾರೆ ನೋಡಿ, ಅದನ್ನ ಸರ್ಕಾರದ ಕಡೆಯಿಂದನೇ ತೀರಿಸಲಾಗುತ್ತೆ ಅಂತ ಹೇಳಿ ಮಾಹಿತಿಯನ್ನು ತಿಳಿಸಿರ್ತಕ್ಕಂಥದ್ದು. ಸೊ ಈ ರೀತಿ ಈ ಒಂದು ಯೋಜನೆಯ ಲಾಭವನ್ನ ಮಹಿಳೆಯರು ಪಡ್ಕೋಬೋದಾಗಿರುತ್ತೆ. ಅಂಡ್ ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನ ಮಹಿಳೆಯರು ಹಾಕೋಬೋದಾಗಿರುತ್ತೆ. ಅಂಡ್ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಯಾವುದು? ಇದೇ ತಿಂಗಳು ಸೆಪ್ಟೆಂಬರ್ 21 ಲಾಸ್ಟ್ ಡೇಟ್ ಆಗಿರುತ್ತೆ. ಈ ದಿನಾಂಕದ ಒಳಗಡೆ ಮಹಿಳೆಯರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಅನ್ನ ಹಾಕೋಬೋದಾಗಿರುತ್ತೆ, ಓಕೆನಾ? ಸೊ ಇದು ಇವತ್ತಿನ ಒಂದು ವಿಡಿಯೋ.
ಸೊ ಇದೇ ರೀತಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ, ಗೃಹ ಜ್ಯೋತಿ, ಕಾಂಗ್ರೆಸ್ನ ಎಲ್ಲ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನಿಮಗೆ ಈ ಒಂದು ಚಾನೆಲಲ್ಲಿ ಇಮಿಡಿಯೇಟ್ಲಿ ಸಿಗ್ತಿರುತ್ತೆ. ಅದಕ್ಕೋಸ್ಕರ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅದ್ರ ಮುಖಾಂತರ ನೀವು ಬೇಗನೆ ವಿಡಿಯೋವನ್ನು ನೋಡ್ಬೋದಾಗಿರುತ್ತೆ ಮತ್ತು ಆ ವಿಡಿಯೋದಲ್ಲಿರುವ ಇನ್ಫಾರ್ಮೇಷನನ್ನು ತಿಳ್ಕೊಬೋದಾಗಿರುತ್ತೆ. ಓಕೆನಾ? ಸೊ ಇದು ಇವತ್ತಿನ ಒಂದು ವಿಡಿಯೋ ಆ್ಯಂಡ್ ಫ್ಯಾಕ್ ವಿಡಿಯೋ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank for watching video. Bye.